ನೋಡಿ, ಕೇಸರಿ ಶಾಲು ಇದು ಆರ್ ಎಸ್ ಎಸ್ ಇಂದು, ಬಿಜೆಪಿದು ಅಥವಾ ಶ್ರೀರಾಮ್ ಸೇನೆ ಸಂಘಟನೆದ್ದು, ಹಿಂದೂಗಳದ್ದು ಅಲ್ಲ. ಮೊದಲನೇದು ಯಾರು ಟೀಕೆ ಮಾಡ್ತಾ ಇದ್ದೀರಿ, ನಿಮ್ ಬಾಯಿ ಮುಚ್ಕೊಂಡು ಒಂದ್ ಸ್ವಲ್ಪ ಕಿವಿ ತೆರೆದು ಕೇಳಿ. ಇದು ಆರ್ ಎಸ್ ಎಸ್ ಇಂದಲ್ಲ, ಇದು ಹಿಂದೂಗಳದ್ದಲ್ಲ, ಇದು ಸನಾತನ ಧರ್ಮ. ಸಾವಿರಾರು ವರ್ಷದಿಂದ ಕೇಸರಿ ಬಣ್ಣ ಸಮೃದ್ಧಿಯ, ತ್ಯಾಗದ, ಸಮಾನತೆಯ ಪ್ರತೀಕವಾದಂತಹ ಈ ಕೇಸರಿ ಬಣ್ಣ ಯಾರು ಬೇಕಾದ್ರೂ ಹಾಕೋದ್ರಿ. ಏನು ಗುತ್ತಿಗೆ ಕೊಟ್ಟಿದಾರ ಅವರಿಗೆ? ಆರ್ ಎಸ್ ಎಸ್ ನವರಿಗೆ, bjp ಅವರಿಗೆ ಕೇಸರಿ ಶಾಲೆ ಏನ್ ಗುತ್ತಿಗೆ ಕೊಟ್ಟಿದಾರ? Congress ನವರು ಅಥವಾ ಇನ್ಯಾವುದೇ ಪಕ್ಷದವರು, ಕಮ್ಯುನಿಸ್ಟ್ನವರು ಎಲ್ಲ ಹಾಕೋಬೇಕ್ರಿ. ಅದನ್ನೇ ಬ್ರ್ಯಾಂಡ್ ಮಾಡಿ ಇವತ್ತು ನೀವ್ಯಾಕೆ ಅದನ್ನ bjp ಬ್ರ್ಯಾಂಡ್ ಮಾಡ್ತಾ ಇದ್ರ, ಆರ್ ಎಸ್ ಎಸ್ ಬ್ರ್ಯಾಂಡ್ ಮಾಡ್ತಾ ಇದ್ರಿ? ಸನಾತನ ಧರ್ಮದ ಸಂಕೇತ ರೀ ಅದು. ಸಾವಿರಾರು ವರ್ಷದಿಂದ ಋಷಿ ಮುನಿಗಳು ಐತಿಹಾಸಿಕವಾಗಿ ಯುದ್ಧ ಸಂದರ್ಭದಲ್ಲಿ ಬಳಸಿದಂತ ಕೇಸರಿ ಆ, ಬಾವುಟಗಳು, ನಮ್ಮ ದೇವಸ್ಥಾನ ಮಠ ಮಂದಿರಗಳ ಮೇಲೆ ಹಾರಾಡ್ತುವಂತ ಬಾವುಟಗಳು, ಅದೇ ಅದೇನ್ ಬಿಜೆಪಿನ? ಅದು ಆರ್ ಎಸ್ ಎಸ್ ಅದು. ಸೊ ಅಂತ ಇದನ್ನ ನೀವು ಬ್ರ್ಯಾಂಡ್ ಮಾಡುವಂತದ್ದು ಮೂರ್ಖತನ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಪಾಪ ಅವರು ಮುಗ್ಧವಾಗಿ ಒಂದು ಧಾರ್ಮಿಕವಾಗಿ ಇರುವಂತಹ nayanamotamma ಅವರು ಕೇಸರಿ ಶಾಲ್ ಹಾಕೊಂಡ ತಕ್ಷಣ bjp ಆಗೋಲ್ಲ ಅಥವಾ ಆರ್ ಎಸ್ ಎಸ್ ಆಗೋಲ್ಲ. ಅವರೊಂದು ಧರ್ಮದ ಸಂಕೇತವಾದಂತ ಅದು ಹಣ ಹಾಕೊಂಡಿದ್ದಾರೆ. ಅದಕ್ಕೆ ಬಣ್ಣ ಕಟ್ಟುವಂಥದ್ದು ಸರಿಯಲ್ಲ. ಇಲ್ಲ, ಅದು ಸಹಜವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಅವರು ಬಂದಿದ್ದೇ ಒಂದು ಆಶ್ಚರ್ಯಕರ. ನಾನು ಹೇಳಿದೆ, ನಮ್ಮ ಈ ಗಣೇಶನ ಆ, ಬೇರೆ ಬೇರೆ ಎಲ್ಲವನ್ನು ಒಟ್ಟುಗೂಡಿಸಿ ಒಂದೇ ವೇದಿಕೆ ಮಾಡಿ ಅದನ್ನ ಜಾತ್ಯಾತೀತ, ಪಕ್ಷಾತೀತ, ಭಾಷಾತೀತವಾಗಿ ಏಕತೆ ನಿರ್ಮಾಣ ಮಾಡುವಂತಹ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದಂತಹದ್ದು ವೇದಿಕೆಗೆ motamma ಅವರು, nayanamotamma ಅವರು, ಎಂ ಎಲ್ ಎ ಅವರು ಬಂದಿದ್ದಾರೆ. ಅವರು ಬಹಳ ಮುಕ್ತವಾಗಿ ಮಾತಾಡಿದ್ದಾರೆ. ಅವರು bjp ಸೇರ್ತೀನಿ ಅನ್ನುವಂಥದ್ದು ಅದು ಅದೇನಲ್ಲಿ ಹೇಳಲಿಲ್ಲ. ಅವರು ಸಹಜವಾಗಿ ಮಾತಾಡಿದ್ರು. ನನಗೆ ಮೊದಲು ನನ್ನ ಧರ್ಮ, ಆಮೇಲೆ ನನ್ನ ಪಕ್ಷ, ನಂದು ನಂದು ವೈಯಕ್ತಿಕ ಜೀವನ ಅಂತ ಅನ್ನುವಂಥದ್ದು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾ ಹೇಳ್ತೇವೆ, ಎಲ್ಲ Congress ಎಂ ಎಲ್ ಎಗಳ ಎಲ್ಲ ಪ್ರತಿನಿಧಿಗಳ ಇದೇ ಧ್ವನಿ ಇರಬೇಕು. ಮೊದಲು ದೇಶ, ಮೊದಲು ಧರ್ಮ, ಆಮೇಲೆ ನಿಮ್ ಪಕ್ಷ. ಸೊ ಧರ್ಮ ದೇಶ ಉಳಿದ್ರೆ ನಿಮ್ ಪಕ್ಷ ಉಳಿಯುತ್ತೆ. ಅದನ್ನ ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಅವರು ಆ bjp ಸೇರ್ತಾರೋ ಬಿಡ್ತಾರೋ ಅವ್ರು ವೈಯಕ್ತಿಕದ, ಆದ್ರೆ ಅಲ್ಲಿ ವೇದಿಕೆ ಮೇಲೆ ಆ ರೀತಿ ಯಾವುದೇ ರೀತಿ ಹೇಳಿಲ್ಲ, ಸಹಜವಾಗಿ ಮಾತನಾಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ.